Hello guys, welcome back to my new vlog. ಇವತ್ತು ಮಾಮೂಲಿ ಆ್ಯಸ್ ಯೂಶ್ವಲ್ ಬೆಳಿಗ್ಗೆ ಎದ್ದು ಹಾಲು ಕಾಯೋಕ್ಕಿಟ್ಟು, ಇನ್ನು ಒಂದು ಕಡೆ ಬಿಸಿನೀರು ಕಾಯೋಕ್ಕಿಟ್ಟಿದ್ದೆ. ಅಷ್ಟರಲ್ಲಿ ಹಾಲು ಬಿಸಿ ಆಗೋಷ್ಟರಲ್ಲಿ ಬಿಸಿನೀರು ಕುಡಿದು ಬಿಡೋಣ ಅಂತೇಳಿ ಬಿಸಿನೀರು ಕುಡಿದು, ಇನ್ನು ಡಾಕ್ಟರ್ ಕೊಟ್ಟಿರೋ ಹಾಲು ಪೌಡರ್ ಹಾಕ್ಕೊಂಡು ಹಾಲು ಕುಡಿದು, ವಾರ ಆಗಿರೋದ್ರಿಂದ ಹೊರಗಡೆ ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಬಿಟ್ಟು, ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು, ಇವತ್ತು ಡ್ರೈ ಫ್ರೂಟ್ಸ್ milkshake ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕ ಮಕ್ಳುಗಳು ಡ್ರೈ ಫ್ರೂಟ್ಸ್ ತಿನ್ನಲ್ಲ, ಸೊ ಇದು ಈ ಥರ ಜ್ಯೂಸ್ ಮಾಡಿಕೊಟ್ರೆ ಹೆಲ್ತಿ ಆಗಿರುತ್ತೆ. ಮತ್ತು ಡ್ರೈ ಫ್ರೂಟ್ಸು ತಿಂತಾರೆ, ಮತ್ತು ಸಣ್ಣ ಇರೋರಿಗೆ ಇದು ಒಂದು ಬೆಸ್ಟು ರೆಸಿಪಿ ಅಂತ ಹೇಳ್ಬೋದು. ನಾನು ಏನೇನು ನೆನೆಸಿಟ್ಕೊಂಡಿದ್ದೀನಿ ಅಂದರೆ, ಎರಡು ಖರ್ಜೂರ, ಬಾದಾಮಿ, ಮತ್ತು ಗೋಡಂಬಿ, ಆಮೇಲೆ ಡ್ರೈ ಕಿವಿ ಫ್ರೂಟ್ಸ್, ಮತ್ತು ಒಂದು ದ್ರಾಕ್ಷಿ, ಬ್ಲ್ಯಾಕ್ ದ್ರಾಕ್ಷಿ ಮತ್ತು ಇನ್ನೊಂದು ಥರ ದ್ರಾಕ್ಷಿ, ಎರಡು ಇಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಫಸ್ಟು ಆ ನೆನೆಸಿದ ನೀರು ಜೊತೆಗೇ ಗ್ರೈಂಡ್ ಮಾಡ್ಕೋಬೇಕು. ಯಾಕಂದರೆ ಎಲ್ಲನೂ ಹಾಕಿ ನಾವು ಮಾಡಿದ್ರೆ ಅದು ಅಷ್ಟು ನೀಟಾಗಿ ಪೇಸ್ಟ್ ಆಗಿರಲ್ಲ, ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ, ಆಗ ಮಕ್ಕಳು ತಿನ್ನೋದಿಲ್ಲ. ಸೊ ಅದಕ್ಕೆ ಫಸ್ಟ್ ಇದನ್ನು ಹಿಂಗೆ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟು ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ. ಜಾಸ್ತಿ ಜನ ಇದ್ದರೆ ಎರಡು ಹಾಕ್ಕೊಳ್ಳಿ, ನಾವು ಒಬ್ರಿಗೋಸ್ಕರ ಮಾಡ್ತೀರ, ಸೊ ಒಂದು ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಮತ್ತು peanutbutter ಯೂಸ್ ಮಾಡಬೇಕು ಇದಕ್ಕೆ. ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಸನ್ಡ್ರಾಪ್ ಅವ್ರದ್ದು peanutbutter use ಮಾಡ್ತೀನಿ. ನಿಮ್ಮ ನಿಮಗೆ ಯಾವುದು ಓಕೆ ಅನಿಸುತ್ತೆ ಅದನ್ನು ಯೂಸ್ ಮಾಡಿ. ಆಮೇಲೆ ಒಂದು ಸ್ಪೂನ್ peanutbutter ಹಾಕ್ಕೋಬೇಕು ಇದಕ್ಕೆ. ಮತ್ತು ಹಾಲು ಹಾಕ್ಕೋಬೇಕು. ಹಾಲು ಜಾಸ್ತಿ ಹಾಕೋಂಗಿಲ್ಲ, ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ಎಷ್ಟು ಹಾಲು ಹಾಕಿರ್ತೀರ ಅಷ್ಟು ಅದರಷ್ಟೇ ನೀರು ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಮಿಕ್ಸಿಲಿ ಆದರೆ ಆಗಲ್ಲ, ಸೊ ಅದಕ್ಕೆ ನಾನು ಜ್ಯೂಸ್ ಮಾಡೋದಕ್ಕೋಸ್ಕರನೇ ಈ ಬ್ಲೆಂಡರ್ ತೊಗೊಂಡಿದ್ದೀನಿ. ನೀಟಾಗೆಲ್ಲ ಫೈನ್ ಪೇಸ್ಟ್ ಆದಮೇಲೆ ಅದು ಗಟ್ಟಿ ಗಟ್ಟಿಗಿರುತ್ತೆ, ಚೆನ್ನಾಗಿರುತ್ತೆ, ಮಕ್ಕಳು ಖುಷಿಪಟ್ಟು ತಿಂತಾರೆ. ಇದಕ್ಕೆ ಶುಗರೇನು ಹಾಕೋ ಹಾಗಿಲ್ಲ, ಯಾಕಂದರೆ ಬಾಳೆಹಣ್ಣೆಲ್ಲ ಹಾಕಿರ್ತೀವಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತೀವಲ್ಲ, ಅದೇ ಸರಿ ಆಗುತ್ತೆ. ಮತ್ತೆಲ್ಲ ಮುಗಿಸಿ, ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿ, ಇದೇನಂದರೆ ಕಂಜ ಗೂಡಿರುತ್ತಲ್ಲ, ಮನೆ ಹತ್ರ ಗೂಡು ಕಟ್ಟುತ್ತಲ್ಲ, ಅದನ್ನು ಕೆಲವರು ತುಣಿಯೋದು ಎಸೆಯೋದಂಗೆ ಮಾಡ್ತಾರೆ. ಅದನ್ನು ಮನೆಯಲ್ಲಿ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಅದನ್ನು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಿದ್ದೀನಿ. ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಏನಾದ್ರು ಕೆಲಸ ಆಗಬೇಕಾದ್ರೆ ಹಣೆಗೆ ಹಚ್ಕೊಂಡ್ರೆ ಇನ್ನೂ ಒಳ್ಳೆಯದಂತೆ. ಸೊ ಪೂಜೆ ಎಲ್ಲ ಮುಗಿಸಿ ಇವತ್ತಿನ ದಿನ ಮುಗೀತು. ಇನ್ನು ಸಂಜೆ ಡಾಲಿ ಮದುವೆ ಇದೆ ಮೈಸೂರಲ್ಲಿ. ಸೊ ಎಲ್ಲರಿಗೂ ಗೊತ್ತಿದೆ ಇದು. ಹಾಂ, ಡಾಲಿ ಮದುವೆಗೆ ಹೋಗಿದ್ರು. ಅದ್ರದ್ದು ಅದ್ರದ್ದು ಒಂದು ಹಾಗೆ ನಾನು ವೀಡಿಯೋ ಕ್ಲಿಪ್ ಹಾಕ್ತೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಆಲ್ಮೋಸ್ಟ್ ಎಲ್ಲ ಬಳ್ಳಾರಿ, ಚಿತ್ರದುರ್ಗ ಆ ಸೈಡವರೇ ಬಂದಿದ್ದರು.
ಎಷ್ಟು ರಶ್ ಇತ್ತಂದರೆ, ಯಾರ್ಯಾರೆಲ್ಲ ಹೋಗಿದ್ರಿ ಡಾಲಿ ಮದುವೆಗೆ? ಮೈಸೂರಲ್ಲಿರೋರು ಯೂಶ್ವಲಿ ಯಾರೂ ಮಿಸ್ ಮಾಡ್ಕೊಂಡಿರಲ್ಲ ಅನ್ಕೋತೀನಿ. ನೋಡಿ, ವಯಸ್ಸಾಗಿರೋರಿಂದ ಹಿಡ್ದು ಫುಲ್ಲು ಚಿಕ್ಕ ಮಕ್ಕಳು ತನಕನೂ ಕರ್ಕೊಂಡು ಬಂದಿದ್ದಾರೆ. ಫುಲ್ ರಶ್ ಅಂದರೆ ಸಿಕ್ಕಾಪಟ್ಟೆ ರಶ್ಶು. ಮತ್ತೇನಂದರೆ ಅಲ್ಲಿ ವಿ ಐ ಪಿಗಳಿಗೆ ಮಾತ್ರ ನೀಟಾಗಿ ಒಂದು ಕಡೆ ಜಾಗ ಮಾಡಿದ್ದಾರೆ ಬ್ಯಾಕ್ ಸೈಡಲ್ಲಿ. ಅಲ್ಲೇ ನೀಟಾಗಿ ಅವ್ರನ್ನ ರಿಸೀವ್ ಮಾಡ್ಕೋತಾರೆ, ಅಲ್ಲೇ ಕಳಿಸ್ತಾರೆ. ಬಟ್ ಮಾಮೂಲಿ ಪಬ್ಲಿಕ್ಕಿಗೆಲ್ಲ ತುಂಬ ಅಂದರೆ ತುಂಬ ರಿಸ್ಕ್ ಆಗಿದೆ ಹೋಗೋದಕ್ಕೆ ಮಾಡೋದಕ್ಕೆಲ್ಲ. ಪಾಪ ಸುಮಾರು ಜನ ಕ್ಯೂ ಅಲ್ಲಿ ನಿಂತ್ಕೊಂಡು ಅಲ್ಲೇ ತುಂಬ ಟೈಮು, ಈ ಕಡೆನೂ ವಾಪಸ್ ರಿಟರ್ನು ಬರೋಕ್ಕಾಗದೆ ಮುಂದೆನೂ ಹೋಗೋಕ್ಕಾಗದೆ ಅಷ್ಟು ಕಷ್ಟಪಟ್ಟಿದ್ದಾರೆ. ಫೈನಲಿ ಅಂತೂ ಇಂತೂ ಹೆಂಗೋ ನಮ್ಮ ಮನೆಯವರೆಲ್ಲ ಸ್ಟೇಜ್ ಹತ್ರ ಹೋಗಿದ್ದಾರೆ. ಬಟ್ ಆದರೂ ಸಿಕ್ಕಾಪಟ್ಟೆ ರಶ್ ಇತ್ತು. ಹೋಗಿ ಬಂದು ಮುಂದೆನೂ ಸ್ಕ್ರೀನ್ ಹಾಕಿದ್ದಾರೆ ಈ ಥರ, ಯಾರೆಲ್ಲ ಹತ್ರಕ್ಕೆ ಹೋಗೋಕ್ಕಾಗಲ್ಲ, ಸೊ ಅವ್ರು ಇಲ್ಲೇ ನೀಟಾಗಿ ನೋಡ್ಕೋಬೋದು, ಅದಕ್ಕೋಸ್ಕರ ಸ್ಕ್ರೀನ್ ಹಾಕಿದರೆ. ಎಲ್ಲ ಮುಗಿಸಿ ಅವರು ಇನ್ನೊಂದು ಮದುವೆ ಫಂಕ್ಷನ್ ಇತ್ತು, ಅಲ್ಲಿ ಊಟ ಮುಗಿಸಿ ಸೊ ರಿಟರ್ನ್ ಮನೆಗಾದರು. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಏನಂತ. ಯಾರ್ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much.